ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ತಮ್ಮ ಭವಿಷ್ಯದ ಬಗ್ಗೆ ಗಂಭೀರವಾಗಿರುವ ಮತ್ತು ತಮ್ಮ ಕಷ್ಟಪಟ್ಟು ಗಳಿಸಿದ ಹಣವನ್ನು ಸುರಕ್ಷಿತವಾಗಿಡಲು ಬಯಸುವವರಿಗೆ ಇದು ಬಹಳ ಮುಖ್ಯ. ಇಂದು ನಾನು ಒಂದು ಪ್ರಮುಖ ಪ್ರಶ್ನೆಯ ಹೊಂದಿಗೆ ಬಂದಿದ್ದೇನೆ. ನೀವು ಹಣವನ್ನು ತ್ವರಿತವಾಗಿ ದ್ವಿಗುಣಗೊಳಿಸುವ ಭರವಸೆಯಲ್ಲಿ ವಂಚನೆಗೆ ಬಲಿಯಾದ ಲಕ್ಷಾಂತರ ಜನರಲ್ಲಿ ಒಬ್ಬರೇ? ಕೇಳಲು ತುಂಬಾ ಒಳ್ಳೆಯದಾಗಿರುವ, ಆದರೆ ವಾಸ್ತವವಾಗಿ ನಿಮಗೆ ಅಪಾಯವನ್ನು ತರುವಂಥ ಆಕರ್ಷಕ ಕೊಡುಗೆಗಳನ್ನು ನೀವು ಎಂದಾದರೂ ನೋಡಿದ್ದೀರಾ? ನೋಡಿ, ಇತ್ತೀಚಿನ ದಿನಗಳಲ್ಲಿ ದಿನಕ್ಕೆ ಬೋಸೆನ್ ಪರ್ಸೆಂಟ್ ಇಂದ ಇಶು ಪರ್ಸೆಂಟ್ ವರೆಗೆ ಆದಾಯವನ್ನು ನೀಡುವಂತ ಅನೇಕ ಹಗರಣಗಳು ನಡೆಯುತ್ತಿವೆ. ವ್ಯಾಪಾರ ಸಂಯೋಜನೆ, ವರ್ಚುವಲ್ ಆದಾಯ, ಆಕರ್ಷಕ ಪದಗಳು, ಇವೆಲ್ಲವನ್ನು ಕೇಳಿ ಯಾರಾದರೂ ಆಕರ್ಷಿತರಾಗಬಹುದು. ಆದರೆ ವಾಸ್ತವವು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಆದರೆ ವಾಸ್ತವವೇನು? ಯಾವುದೇ ಕಂಪನಿ ನಿಮಗೆ ಅಷ್ಟು ಹೆಚ್ಚಿನ ಆದಾಯವನ್ನು ಯಾವುದೇ ಅಪಾಯವಿಲ್ಲದೆ ನೀಡಬಹುದೇ? ಸತ್ಯ ಹೇಳಬೇಕೆಂದರೆ, ಅಂಥ ಭರವಸೆಗಳು ಹೆಚ್ಚಾಗಿ ವಂಚನೆಯಾಗಿವೆ. ಕೆಲವು ವಾರಗಳು, ಕೆಲವು ತಿಂಗಳುಗಳು ನಂತರ ಕಂಪನಿ ಮಾಯವಾಗುತ್ತದೆ, ವೆಬ್ಸೈಟ್ ಮುಚ್ಚುತ್ತದೆ, ವಾಟ್ಸಾಪ್ ಗುಂಪು ಮೌನವಾಗುತ್ತದೆ ಮತ್ತು ನಿಮ್ಮ ಕಷ್ಟಪಟ್ಟು ಗಳಿಸಿದ ಹಣವು ಗಾಳಿಯಲ್ಲಿ ಕರಗುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಯಾವುದೇ ಜವಾಬ್ದಾರಿ ಇರುವುದಿಲ್ಲ, ಯಾವುದೇ ಭದ್ರತೆ ಇರುವುದಿಲ್ಲ. ಆಗ ಪ್ರಶ್ನೆ ಏನೆಂದರೆ, ನೀವು ಮತ್ತೆ ಅದೇ ತಪ್ಪು ಮಾಡುತ್ತೀರಾ? ನಿಮ್ಮ ಕಷ್ಟಪಟ್ಟು ಗಳಿಸಿದ ಹಣವನ್ನು ಮತ್ತೆ ಮತ್ತೆ ಆ ಬಲೆಗೆ ಬೀಳಲು ಬಿಡುತ್ತೀರಾ? ಅಥವಾ ಹೊಸದಾಗಿ ಯೋಚಿಸುವ ಸಮಯ ಬಂದಿದೆಯೇ? ಯೋಚಿಸಿ, ಅಂಥ ಒಂದು ಯೋಜನೆ ಇದ್ದರೆ ಅದು ಪಾರದರ್ಶಕ, ದೀರ್ಘಕಾಲೀನ, ತಾಂತ್ರಿಕವಾಗಿ ಮುಂದುವರಿದ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸುರಕ್ಷಿತವಾಗಿದ್ದರೆ, ಎಲ್ಲವೂ ತೆರೆದ ಪುಸ್ತಕದಂತೆ ಇದ್ದು ನಿಮ್ಮ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದರೆ, ಅದರಲ್ಲಿ ನೀವು ಹೂಡಿಕೆ ಮಾಡಲು ಬಯಸುತ್ತೀರಾ? ಅದೇ KhoraMeta. ಇದು ನಿಮ್ಮ ವಿಶ್ವಾಸ ಮತ್ತು ಭವಿಷ್ಯ ಎರಡನ್ನೂ ಸುರಕ್ಷಿತವಾಗಿರಿಸುವ ಒಂದು ವೇದಿಕೆ. ವಿಶ್ವದ ಮೊದಲ ಮೆಟಾ ಕ್ವೆಸ್ಟ್ ಆದಾಯ ಹಂಚಿಕೆ ಕಾರ್ಯಕ್ರಮ. ಇಲ್ಲಿ ನೀವು ಕೇವಲ ಹೂಡಿಕೆಯ ಅವಕಾಶವನ್ನು ಪಡೆಯುವುದಿಲ್ಲ, ಬದಲಿಗೆ ಭವಿಷ್ಯದಲ್ಲಿ ಜಗತ್ತನ್ನು ಬದಲಾಯಿಸುವ ಹೊಸ ತಂತ್ರಜ್ಞಾನದೊಂದಿಗೆ ಸಂಪರ್ಕ ಸಾಧಿಸುವಿರಿ. ಇಲ್ಲಿ ನೀವು ಕೇವಲ ಹೂಡಿಕೆ ಮಾಡುತ್ತಿಲ್ಲ, ನೀವು ತಾಂತ್ರಿಕ ಕ್ರಾಂತಿಯ ಭಾಗವಾಗುತ್ತಿದ್ದೀರಿ, ಭವಿಷ್ಯವನ್ನು ರೂಪಿಸುವ ಬದಲಾವಣೆಯ ಭಾಗವಾಗುತ್ತಿದ್ದೀರಿ. ಪರ್ಸೆಂಟ್ ವಿಕೇಂದ್ರೀಕೃತ ವ್ಯವಸ್ಥೆ. ಯಾವುದೇ ಮೂರನೇ ವ್ಯಕ್ತಿ ಇಲ್ಲ, ಯಾವುದೇ ವಂಚನೆ ಇಲ್ಲ. ಪ್ರತಿ ವಹಿವಾಟು ಸಂಪೂರ್ಣವಾಗಿ ಸುರಕ್ಷಿತ ಮತ್ತು ಪಾರದರ್ಶಕವಾಗಿದೆ. ಇದರಿಂದ ನಿಮ್ಮ ಹಣವು ಯಾವಾಗಲೂ ನಿಮ್ಮ ನಿಯಂತ್ರಣದಲ್ಲಿರುತ್ತದೆ. ವೆಬ್ಸಿ, ಬಿಯ, ಮೆಟಾವರ್ಸ್, ಬ್ಲಾಕ್ಚೈನ್, ಎ ಕಂಪನಿ ವಿಶ್ವದ ಬದಲಾಗುತ್ತಿರುವ ಭವಿಷ್ಯದ ತಂತ್ರಜ್ಞಾನಗಳ ಮೇಲೆ ಕೆಲಸ ಮಾಡುತ್ತಿದೆ.
ಇಲ್ಲಿ ಪ್ರತಿದಿನ ಹೊಸದನ್ನು ಕಲಿಯಲು ಮತ್ತು ಮುಂದುವರೆಯಲು ಅವಕಾಶವಿದೆ. ಅತ್ಯಂತ ಆಶ್ಚರ್ಯಕರ ವಿಷಯವೆಂದರೆ, ಇಲ್ಲಿ ನಿಮಗೆ ಆದಾಯದ ಯುಕ್ ವಿಭಿನ್ನ ಮೂಲಗಳು ಸಿಗುತ್ತವೆ. ಅಂದರೆ ನಿಮ್ಮ ಆದಾಯವು ಕೇವಲ ಒಂದು ಮೂಲದಿಂದಲ್ಲ, ಅನೇಕ ಮೂಲಗಳಿಂದ ಬರಬಹುದು. ಅಂದರೆ ನಿಮ್ಮ ಆದಾಯ, ನಿಮ್ಮ ಬೆಳವಣಿಗೆ ಆಗ ಅನೇಕ ಪಟ್ಟು ಹೆಚ್ಚಾಗಬಹುದು. ನಿಮ್ಮ ಕನಸುಗಳನ್ನು ನೀವು ಇನ್ನಷ್ಟು ಬೇಗ ನನಸಾಗಿಸಬಹುದು. ಹಾಗೆ ಯೋಚಿಸಿ, ನಿಮ್ಮ ಹಣವನ್ನು ಅಲ್ಪಾವಧಿಯ ಯೋಜನೆಯಲ್ಲಿ ಹೂಡಿಕೆ ಮಾಡುತ್ತೀರಾ ಅಥವಾ ದೀರ್ಘಕಾಲೀನ ಬೆಳವಣಿಗೆ, ಭದ್ರತೆ ಮತ್ತು ವಿಶ್ವಾಸವನ್ನು ನೀಡುವ ಯೋಜನೆಯ ಭಾಗವಾಗುತ್ತೀರಾ? ಸರಿಯಾದ ಆಯ್ಕೆ ನಿಮ್ಮ ಕೈಯಲ್ಲಿದೆ. KhoraMeta ಕೇವಲ ಒಂದು ಹೆಸರಲ್ಲ, ಇದು ಒಂದು ಚಳುವಳಿ, ಒಂದು ಡಿಜಿಟಲ್ ಕ್ರಾಂತಿ. ಇಲ್ಲಿ ಪ್ರತಿ ಹೆಜ್ಜೆಯು ಪಾರದರ್ಶಕವಾಗಿದೆ, ಪ್ರತಿ ವಹಿವಾಟು ನೇರವಾಗಿ ವ್ಯಾಲೆಟ್ಗೆ ಸಂಪರ್ಕಗೊಂಡಿದೆ. ಇಲ್ಲಿ ಪ್ರತಿಯೊಬ್ಬ ಸದಸ್ಯರ ಭಾಗವಹಿಸುವಿಕೆ ಮುಖ್ಯವಾಗಿದೆ. ಇಲ್ಲಿ ಕೇವಲ ಹಣವಲ್ಲ, ಒಂದು ಬಲವಾದ ಭವಿಷ್ಯವನ್ನು ನಿರ್ಮಿಸಲಾಗುತ್ತಿದೆ. ಆದ್ದರಿಂದ ಸಹೋದರರೇ ಮತ್ತು ಸಹೋದರಿಯರೇ, ಆಗ ನಿಮ್ಮ ನಿರ್ಧಾರವನ್ನು ಬಲಪಡಿಸುವ ಸಮಯ ಬಂದಿದೆ. ನೀವು ನಿಜವಾಗಿಯೂ ಭವಿಷ್ಯದ ಬಗ್ಗೆ ಯೋಚಿಸಿದ್ದರೆ, ತಂತ್ರಜ್ಞಾನದಲ್ಲಿ ವಿಶ್ವಾಸವಿಟ್ಟು, ಹೊಸದನ್ನು ಮತ್ತು ದೊಡ್ಡದನ್ನು ಮಾಡಲು ಬಯಸುತ್ತಿದ್ದರೆ, ಆಗ KhoraMeta ನಿಮಗಾಗಿ. ಇಲ್ಲಿ ನೀವು ನಿಮ್ಮ ಕನಸುಗಳನ್ನು ನನಸಾಗಿಸಬಹುದು. ಆಗಲೇ ಕರೆ ಮಾಡಿ ಅಥವಾ ಸಂದೇಶ ಕಳುಹಿಸಿ, ಅಬ್ ಡಿಜಿಟಲ್ ಕ್ರಾಂತಿಯಲ್ಲಿ ಹೇಗೆ ಸೇರಿಕೊಳ್ಳಬೇಕೆಂದು ತಿಳಿಯಿರಿ. ತಡ ಮಾಡಬೇಡಿ. ಪ್ರತಿದಿನ, ಪ್ರತಿಕ್ಷಣ ಒಂದು ಹೊಸ ಅವಕಾಶವಿದೆ. ನೀವು ಮುಂದೆ ಬನ್ನಿ, ಇತರರನ್ನು ಸೇರಿಸಿಕೊಳ್ಳಿ. ತುರ್ತಾಗಿ ಕೇವಲ ಹಣವಲ್ಲ, ಒಂದು ಸುವರ್ಣ ಭವಿಷ್ಯವನ್ನು ನಿರ್ಮಿಸಿ. KhoraMetaದೊಂದಿಗೆ ನೀವು ಒಬ್ಬಂಟಿಯಾಗಿಲ್ಲ, ಒಂದು ಶಕ್ತಿಶಾಲಿ ಸಮುದಾಯದ ಭಾಗವಾಗುತ್ತೀರಿ. KhoraMeta, ನಿಮ್ಮ ಭವಿಷ್ಯವನ್ನು ಈಗಲೇ ಸುರಕ್ಷಿತಗೊಳಿಸಿ. ಇಂದೇ ಒಂದು ಹೆಜ್ಜೆ ಇಡಿ, ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ.